ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹತ್ತು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿಯಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ತಾರೆ ಅಂತ ಕಂಪ್ಲೀಟ್ಲಿ ಅರ್ಥ ಮಾಡ್ಕೋಣ. ಓಕೆ, ಇವತ್ತು ಮಾರ್ಕೆಟ್ ನೋಡಿ ಕಂಪ್ಲೀಟ್ಲಿ ಫಾಲ್ ಆಫ್ ಆಗಿದೆ. ನಾವು ನಿನ್ನೆ ಏನ್ ಲೆವೆಲ್ ಡಿಸ್ಕಷನ್ ಮಾಡಿದ್ವಿ ಅಂದ್ರೆ see twenty two thousand two hundred level ಬಗ್ಗೆ ನಾವು ಡಿಸ್ಕಷನ್ ಮಾಡಿದ್ವಿ. ಇನ್ ಕೇಸ್ ಮಾರ್ಕೆಟ್ ಇನ್ ಬ್ರೇಕ್ ಡೌನ್ ಆಗ್ತಿದ್ರೆ ನಮ್ಮ ಫಸ್ಟ್ ಆಗಿ twenty two one hundred and next twenty two thousand ಅಂತ ರೌಂಡ್ ನಂಬರ್ ಕ್ಲೋಸ್ ಆಗ್ಬೋದು ಆಸ್ ಪರ್ the expiry ಅಂತ ಡಿಸ್ಕಷನ್ ಮಾಡಿತ್ತಿತ್ತು. ಎಸ್ ಸರ್, ಮಾರ್ಕೆಟ್ ಅನ್ನು with respectfully twenty two thousand ಆಸ್ಪಾಸ್ ಕ್ಲೋಸ್ ಆಗಿದ್ದಾನೆ. ಸೊ ನಮ್ಮ analysis on the point of view is right. Okay, bank ನಿಫ್ಟಿನಲ್ಲಿ ಕೂಡ ಏನ್ ಡಿಸ್ಕಷನ್ ಮಾಡಿದ್ವಿ? ಸಿ ನಿನ್ನೆ ನಾವು ಲಾ ಲೈನ್ ಡ್ರಾ ಮಾಡಿದ್ದಿಲ್ಲಪ್ಪ ಅಂದ್ರೆ forty seven thousand eight hundred level ಏನಾದ್ರು ಮಾರ್ಕೆಟ್ ಅದು forty seven nine hundred market ಏನಾದ್ರು ಬ್ರೇಕ್ ಡೌನ್ ಆದ್ರೆ we can see easy down side ಅಂತ ವಿಚಾರ ಮಾಡಿದ್ವಿ. ಸೊ ಇದನ್ನ ಜೂಮ್ ಔಟ್ ಹಾಕಿ ತೋರಿಸ್ತೀನಿ, ಐದು ನಿಮಿಷ ಒಳಗಡೆ ಆಗಿದೆಯೋ ಇಲ್ವೋ ಅಂತ ನೋಡ್ಕೊಳ್ರಿ. ಎಸ್, ಮಾರ್ಕೆಟ್ ನಮಗೆ forty seven thousand nine hundred first ಗೆ ಬ್ರೇಕ್ ಡೌನ್ ಮಾಡ್ದ. ಆಮೇಲೆ ಏನಾಯ್ತು, ಮಾರ್ಕೆಟ್ ಒಂದು ರಿಟ್ರೇಸ್ಮೆಂಟ್ ತಗೊಂಡ, ಮತ್ತೆ ಕೆಳಗಡೆ ಬಂದ, ಮತ್ತೆ ರಿಟ್ರೇಸ್ಮೆಂಟ್ ತಗೊಂಡ. But end of the day ನಾವು forty seven five hundred target ಅಂತ ವಿಚಾರ ಮಾಡಿದ್ವಿ, ಅದನ್ನು ಕೂಡ ರೀಚ್ ಆಗಿಬಿಟ್ಟಿದ್ದಾನೆ. ಸೊ ನಮ್ಮ ಅನಾಲಿಸಿಸ್ ಅಂತೂ ರೈಟ್ ಆಗಿ ವರ್ಕ್ ಆಗ್ತದೆ. ಓಕೆ, ಫಿನ್ ನಿಫ್ಟಿ ಒಳಗೆ ಇನ್ನೊಂದು ವರ್ಕ್ ಏನ್ ಮಾಡಿದ್ವಿ sir? Yes, market in case ಏನಾದರೂ ಸಿ ನಾವು ನಿನ್ನೆ ಲೆವೆಲ್ ನಿಂತಿರೋದು ಯಾವ್ದಪ್ಪ ಅಂದ್ರೆ here, watch it here, twenty one thousand three hundred ಆಸ್ಪಾಸ್ ಅದು ಮಾರ್ಕೆಟ್ ಬರೋದ್ ಬಗ್ಗೆ ಒಂದು ಡಿಸ್ಕಷನ್ ಮಾಡಿದ್ವಿ. ಎಸ್ ಸರ್, ಬಂದ ಫಸ್ಟ್ ಮೂಮೆಂಟ್ ಅಲ್ಲೇ ಬಂದ, because twenty one four hundred break down ಆದ್ಮೇಲೆ ನೆಕ್ಸ್ಟ್ ಲೆವೆಲ್ ಸರ್ ಮಾತಾಡಿದ್ದು twenty one two hundred and twenty one thousand ಬಗ್ಗೆ ಕೂಡ ಡಿಸ್ಕಷನ್ ಮಾಡಿದ್ವಿ. In case market follow through ಆದ್ರೆ. ರೈಟ್ ನಾವು ಮಾರ್ಕೆಟ್ ನಲ್ಲಿ ಎಲ್ಲಾ ವಿಷಯಗಳು ಆಸ್ ಆಫ್ ನಾವು ಡೌನ್ ಸೈಡ್ ನಲ್ಲಿ ಥಿಂಕ್ ಮಾಡ್ದಂಗೆ ನೀಟಾಗಿ ವರ್ಕ್ ಆಗಿದೆ. ಸೊ ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ? ಇದೇ ರೀತಿ ಫಾಲ್ ಕಂಟಿನ್ಯೂ ಆಗುತ್ತಾ ಅಥವಾ ವೆದರ್ the market ಏನ್ ಶಾರ್ಟ್ ಕವರಿಂಗ್ ಮಾಡ್ತಾನ? ಓಕೆ, ಮೋಸ್ಟ್ ಪ್ರಾಬಬ್ಲಿ ಶುಕ್ರವಾರ ದಿನ ಶಾರ್ಟ್ ಕವರಿಂಗ್ ಆಗ್ಬೋದಾ? Let us see here. So ಇದನ್ನೆಲ್ಲ ಕ್ಲೀನ್ ಅಪ್ ಮಾಡ್ತೀನಿ, ನಿಮ್ ಮುಂದೆ ಒಂದಿಷ್ಟು ಇಂಪಾರ್ಟೆಂಟ್ ಟ್ರೆಂಡ್ ಲೈನ್ಗಳನ್ನು ಸಪೋರ್ಟ್ಗಳನ್ನ ಡ್ರಾ ಮಾಡ್ತೀನಿ, ಸೊ that ನಿಮಗೆ ಒಂದು ಐಡಿಯಾ ಬರ್ತದೆ, ಎಸ್ ಮಾರ್ಕೆಟ್ ಇಲ್ಲಿ ನಿಂತ್ಕೋಬೋದಾ ಏನು ಅಂತ ಅಂತೇಳಿ. So first of all first day candle ನೋಡಿದ್ರೆ ಮೂವಿಂಗ್ ಎವರೇಜ್ ಪ್ರಕಾರ okay twenty and fifty both have been cracked. Okay, market ಈಗ ಸ್ಪೀಡ್ ಆಗಿ ಈ ತರ ಹತ್ರ ಹೋಗ್ತಾನೆ ಏನೋ ನೋಡ್ಬೇಕಾಗಿದೆ. ಅದು ಟೂ ಹಂಡ್ರೆಡ್ ಮೂವಿಂಗ್ ಬಹಳ ದೂರ ಇದೆ, twenty thousand eight thirty four. But as of ನಾವು ಏನು ಹೇಳಲಿಕ್ಕೆ ಬರಲ್ಲ, ಮಾರ್ಕೆಟ್ ಏನಾಗಿದೆ ಕ್ರಾಶ್ ಶುರು ಮಾಡಿದೆ. ಸೊ ಈಗ ನಾವೇನ್ ಮಾಡ್ತೀನಿ ಅಂದ್ರೆ ಒಂದು ಚಾನಲ್ ಪ್ಯಾಟರ್ನ್ ಡ್ರಾ ಮಾಡ್ತೀನಿ ನಿಮ್ ಮುಂದೆ, ಈಸಿಲಿ ಅಂಡರ್ಸ್ಟ್ಯಾಂಡ್ ಆಗ್ತದೆ ನಿಮ್ಗೆ ಯಾವ ರೀತಿ ನಾವು ಥಿಂಕ್ ಮಾಡ್ತಿದೀವಿ ಅಂತೇಳಿ. ಸೊ ಆಸ್ ಆಫ್ ನಾವು ಮಾರ್ಕೆಟ್ ನಲ್ಲಿ ಈಗ ಬ್ರೇಕ್ ಡೌನ್ ಆಗಿರೋ ಪ್ರಕಾರ ಇದು ಓಕೆ, ಮಾರ್ಕೆಟ್ ಬ್ರೇಕ್ ಡೌನ್ ಆಗಿದೆ. ಓಕೆ, ಮಾರ್ಕೆಟ್ ಬ್ರೇಕ್ ಡೌನ್ ಆಯ್ತಾ? Okay, very good. The same time ನಲ್ಲಿ ನೀವು ಒಂದು ಇನ್ನೊಂದು ಇಂಪಾರ್ಟೆಂಟ್ ಸಪೋರ್ಟ್ ಲೈನ್ ಡ್ರಾ ಮಾಡ್ತೀರಿ. This one is very important line. ಇದನ್ನ ನಾನು ಯಾಕೆ ಹಿಂಗೆ ಡ್ರಾ ಮಾಡಿದ್ರಿ ಅಂದ್ರೆ ತಿಳ್ಕೊಳ್ಬೇಕಂದ್ರೆ ಒನ್ ಅವರ್ಗೆ ಹೋಗಿ ಸರ್. ಒನ್ ಅವರ್ಗೆ ಹೋದ್ರೆ major support of line here. ಇದನ್ನ ಇನ್ನೂ ಸ್ವಲ್ಪ ಡ್ರಾಗ್ ಮಾಡಿ ಅಡ್ಜಸ್ಟ್ ಮಾಡಿದ್ರೆ ಕ್ಲೀನ್ ಆಗಿ ಕುತ್ಕೋತದಂತ. Yes, this one is right position. Okay, ಇಲ್ಲಿ ಮೇಜರ್ ಸಪೋರ್ಟ್ ಇದೆ ಅಂತ ಅನಿಸ್ತಾ ಇದೆಯೋ ಇಲ್ವೋ ನೋಡ್ಕೊಟ್ರಿ. ಯಾಕೆ ಏನಿದು ರೀಸನ್? ಸಿಯರ್ ಮಾರ್ಕೆಟ್ ಇಲ್ಲಿಂದ ಬೌನ್ಸ್ ಆಗಿದ್ದಿದೆ, ಇಲ್ಲಿಂದ ಬೌನ್ಸ್ ಆಗಿದ್ದಿದೆ, ಇಲ್ಲಿಂದ ಬೌನ್ಸ್ ಆಗಿದ್ದದೆ, ಸ್ವಲ್ಪ ಡಿಸ್ಟರ್ಬ್ ಆದ್ಮೇಲೆ ಇಲ್ಲೇ ನಿಂತ್ಕೊಂಡು ಹೋಗಿದ್ದದ. ಸೊ ಈ ರೀತಿ ಆದಾಗ market twenty one thousand nine hundred level to twenty two thousand ಪ್ರತಿ ಸಲ ನಮ್ ಸಪೋರ್ಟ್ ತರ ಕೆಲಸ ಮಾಡಿದೆ ಬ್ಯಾಕ್ ಗ್ರೌಂಡ್ ನಲ್ಲಿ. ಸೊ ಆಸ್ ಆಫ್ ನಾವು ಕೂಡ ಇಲ್ಲಿ ಕೂಡ ಆಗಬಹುದು ಅನ್ನೋ ಒಂದು ಚಾನ್ಸ್ ಇದೆ. ಸೊ ಅದ್ರ ಜೊತೆಗೆ ಇನ್ನೊಂದ್ ಏನ್ ಮಾಡ್ತೀನಿ ಅಂದ್ರೆ, ಅರ್ಲಿಯರ್ ಮಾರ್ಕೆಟ್ ಇಲ್ಲಿ ಜರ್ಕ್ ಆಗಿತ್ತಲ್ಲ, ಅದನ್ನ ಮತ್ತೆ ಈ ಪಾಯಿಂಟ್ ಅನ್ನ ಸ್ವಲ್ಪ ಜೋಡಿಸ್ತೀನಿ ನಾನು. ಸೊ ಜೋಡಿಸಿದ್ರೆ ಏನ್ ಗೊತ್ತಾಗುತ್ತೆ ಅಂದ್ರೆ, ಎಸ್ ಮಾರ್ಕೆಟ್ ಇಲ್ಲಿ ನಿಂತ್ಕೋಬಹುದು ಒಂದು ಚಾನ್ಸ್ ಇದೆ. ಇಲ್ಲ ಈಸಿಯೆಸ್ಟ್ ವೇ ಆಫ್ ವರ್ಕಿಂಗ್ ನಾಳೆಗೆ ಅಂದ್ರೆ break down twenty one nine hundred level, okay, lower high and target for the first target is twenty one thousand eight hundred level. ಆಮೇಲೆ ಇದನ್ನು ಕೂಡ ಬ್ರೇಕ್ ಆಗ್ತಾ ಇದ್ರೆ market next level twenty one thousand seven hundred six hundred ಅಂತ ಹೇಳಿ ಪ್ರತಿಯೊಂದು ಸ್ವಿಂಗಿಗೆ ನಾವು ಟಾರ್ಗೆಟ್ ಮಾಡ್ತೀವಿ. ಸೊ ನಾವು ಅದನ್ನು ಕೂಡ ಡ್ರಾ ಮಾಡಿಟ್ಕೊಂಡ ಯಾವ್ಯಾವ ಸ್ವಿಂಗ್ಗಳು ನಮಗೆ ಮುಂದೆ ಹತ್ತಬಹುದು ಅನ್ನೋದು. So twenty one seven hundred and next twenty one thousand five hundred to six hundred level. So ಈ ರೀತಿ ಬ್ರೇಕ್ ಡೌನ್ ಆದ್ರೆ ಥಿಂಕ್ ಮಾಡ್ಲಿಕ್ಕೆ ಈಸಿ ಇದೆ. ಟ್ವೆಂಟಿ ಒನ್ ನೈನ್ ಹಂಡ್ರೆಡ್ ಏನಾದ್ರು ಬ್ರೇಕ್ ಡೌನ್ ಆದ್ರೆ ಓಕೆ. ಮಾರ್ಕೆಟ್ ನಮಗೆ ಏನ್ ಮಾಡ್ತಾನಂದ್ರೆ ಯೂಶುವಲಿ ಈ ರೀತಿ ಬಿದ್ದಾಗ ಶಾರ್ಟ್ ಕವರಿಂಗ್ ಒಂದು ರ್ಯಾಲಿ ಮಾಡ್ತಾನೆ. ಶಾರ್ಟ್ ಕವರಿಂಗ್ ರ್ಯಾಲಿ ಅಂದ್ರೆ ಏನು? ಇಲ್ಲಿಂದ ಸೆಲ್ ಮಾಡಿದವ್ರು ಏನ್ ಮಾಡ್ಬೇಕು, ತಮ್ಮ ಪ್ರಾಫಿಟ್ ಬುಕ್ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು sir? They have to buy and exit. So ಅವಾಗ ಮಾರ್ಕೆಟ್ ಸ್ವಲ್ಪ ಪುಲ್ ಬ್ಯಾಕ್ ಆಗಿ ಮೇಲ್ಗಡೆ ಬರ್ತಾನೆ. ಸೊ ಅವಾಗ ಬಂದಾಗ ನೀವೇನ್ ಮಾಡ್ತೀರಿ, ಆಪ್ಷನ್ ಬೈ ಮಾಡ್ಲಿಕ್ಕೆ ಹೋಗ್ತೀರಿ, ಕಾಲ್ ಬೈ ಮಾಡ್ಲಿಕ್ಕೆ ಹೋಗ್ತೀರಿ. But at the end market ಏನಾಗ್ತದೆ, ನಿಮ್ಗೊಂದು ಡಬಲ್ ಟಾಪ್ ಯಾವ್ದೊಂದು ಸೆಲ್ಲಿಂಗ್ ಪ್ಯಾಟರ್ನ್ ಮಾಡ್ಬಿಟ್ಟು ಕೆಳಗಡೆ ಬರುವ ಚಾನ್ಸಸ್ ಇದೆ. Okay, so be careful here. In case ನೀವು ಇಲ್ಲಿ ಈ ಶಾರ್ಟ್ ಕವರಿಂಗ್ ರ್ಯಾಲಿ ಒಳಗಡೆ ಬೈ ಮಾಡ್ಲಿಕ್ಕೆ ಹೋದ್ರೆ ತಿಳ್ಕೊಳ್ಬೇಕು ಸರ್, ಮಾರ್ಕೆಟ್ ಏನಾಗ್ತದೆ, ಸ್ವಲ್ಪ ಏನಾಗ್ತದೆ ಬಿದ್ದ ಮೇಲೆ ಪುಟ್ಟಿತಾನೆ, ಆಮೇಲೆ ಮತ್ತೆ ಕೆಳಗಡೆ ಬರ್ತಾನೆ. ಈ ರೀತಿ ಸ್ಟ್ರಕ್ಚರ್ ಇರ್ತದೆ. So on that base of you please, in case ನಿಮಗೆ ಫ್ಲಾಟ್ ಓಪನ್ ಆಗ್ಲಿ ಅಥವಾ ಗ್ಯಾಪ್ ಅಪ್ ಓಪನ್ ಆಗ್ಲಿ, ನೀವು ಸಡನ್ಲಿ ಕಾಲ್ ಬೈ ಮಾಡ್ಲಿಕ್ಕೆ ಸ್ವಲ್ಪ ಪ್ರಯತ್ನವನ್ನ ನಿಲ್ಲಿಸಬೇಕಾಗ್ತದೆ ಈಗ ಸದ್ಯದ ಮಟ್ಟಿಗೆ. ಸೊ ಆಸ್ ಆಫ್ ನಾವು ಕೆಳಗಡೆ ಹೋದ್ರೆ ಈಸಿಯೆಸ್ಟ್ ಸೆಟಪ್ ಬರ್ತದೆ. ಲೋವರ್ ಹೈ ಆದ್ರೆ ನೀವು ಟ್ವೆಂಟಿ ಒನ್ ನೈನ್ ಹಂಡ್ರೆಡ್ ಕೆಳಗಡೆ twenty one eight hundred seven hundred target ಮಾಡ್ಲಿಕ್ಕೆ ಈಸಿ ಇದೆ. Okay fine. ಈಗ ಗ್ಯಾಪ್ ಅಪ್ ಓಪನ್ ಆದ್ರೂ ಕೂಡ ನಾವು ಈ ಟ್ರೆಂಡ್ ಲೈನ್ ಡ್ರಾ ಮಾಡಿದ್ವಲ್ಲ, ಹತ್ರ ಹತ್ರ ಟ್ವೆಂಟಿ ಟೂ ತೌಸಂಡ್ ಆಸ್ಪಾಸ್ ಅಥವಾ ಟ್ವೆಂಟಿ ಟೂ ಒನ್ ಹಂಡ್ರೆಡ್ ಕೂಡ ಬಂದ್ರು ಮಾರ್ಕೆಟ್ ಏನ್ ಮಾಡ್ತಾನೆ ಅಂದ್ರೆ, ಈಗ ಇಲ್ಲಿಂದ ಒಂದು ಗ್ರೀನ್ ಕ್ಯಾಂಡಲ್ ತೋರ್ಸದ, ನೀವು ಇಮಿಡಿಯೇಟ್ಲಿ ಬೈ ಮಾಡ್ತೀರಿ. ಆಮೇಲೆ next to next candle red red candle ಆಗ್ತಾ ಆಗ್ತಾ ಲೋ ಬ್ರೇಕ್ ಮಾಡಿ ವಾಪಸ್ ಮತ್ತೆ ಟ್ವೆಂಟಿ ಒನ್ ನೈನ್ ಫಿಫ್ಟಿ ಆಸ್ಪಾಸ್ಗೂ ಬರಬಹುದು. ಎರಡನೇ ಪಾಸಿಬಿಲಿಟಿ ಇದೆ. ಇನ್ನೊಂದು ಪಾಸಿಬಿಲಿಟಿ ಒಳಗೆ ಥಿಂಕ್ ಮಾಡಿ ಸರ್, ಫ್ಲಾಟ್ ಆದ್ರೆ ಇದೇ ಝೋನ್ ಒಳಗಿದ್ರೆ ನಿಮ್ ವೇಟ್ ಅಂಡ್ ವಾಚ್ ಕೆಲಸ ಏನಪ್ಪಾ ಅಂದ್ರೆ ಇದನ್ನ ಬ್ರೇಕ್ ಡೌನ್ ಆಗ್ತಾನ ಅಂತೇಳಿ. ಯಾಕಂದ್ರೆ ಈಗ ಮಾರ್ಕೆಟ್ ಶೋಕಾಸ್ ಏನ್ ಮಾಡ್ತಾ ಇದೆ, ಕೆಳಗಡೆ ಅಂತ ಶೋಕಾಸ್ ಮಾಡ್ತಾ ಇದೆ. ಸೊ ಈಸಿಯೆಸ್ಟ್ ಏನಾಗ್ತದೆ, ಕೆಳಗಡೆ ಮಾರ್ಕೆಟ್ ಟ್ರೆಂಡ್ ಜೊತೆ ಬ್ರೇಕ್ ಡೌನ್ ಆಗಿರೋ ಜೊತೆ ಹೋದ್ರೆ ಈಸಿಯಾಗಿ ನೀವು ದುಡ್ಡು ಮಾಡ್ತೀರಿ. ಇಲ್ಲ ಮಾರ್ಕೆಟ್ ವಿರುದ್ಧ ನೀವು ಕೌಂಟರ್ ಟ್ರೇಡ್ ಮಾಡ್ಲಿಕ್ಕೆ ಹೋದ್ರೆ ಜಾಸ್ತಿ ಪ್ರಾಬ್ಲಮ್ ಇಶ್ಯೂ ಮಾಡೋದಿರ್ತದೆ. Okay, so be careful here. Market ನಲ್ಲಿ ಕಂಟಿನ್ಯೂಸ್ ಸೆಲ್ ಆಫ್ ಅಂತೂ ಆಗ್ತಾ ಇದೆ. ಸೊ ಎಲೆಕ್ಷನ್ಸ್ ಪರಿಣಾಮ ಇರ್ಬೋದು. ಸೊ ಜೂನ್ ಫೋರ್ ವರೆಗೂ ಇದೇ ರೀತಿ ಕಂಟಿನ್ಯೂಷನ್ ಕೂಡ ಆಗಬಹುದು ಅನ್ನೋ ಚಾನ್ಸು ಇದೆ. ಓಕೆ, ಗ್ಯಾಪ್ ಡೌನ್ ಆದ ಅಂತ ತಿಳ್ಕೊಳ್ಳಿ sir, twenty one nine sixty seven ಅದ, twenty one nine hundred gap down ಆಗಿದ್ದಾನೆ.
ಈಸಿಯೆಸ್ಟ್ ವೇ ಮಾರ್ಕೆಟ್ ನಲ್ಲಿ ಆಬ್ವಿಯಸ್ಲಿ ಸೆಲ್ಲಿಂಗ್ ಇಂಟೆನ್ಸಿಟಿ ಇದೆ. ಸೊ ಮಾರ್ಕೆಟ್ ಏನ್ ಮಾಡ್ಬೋದು, ಲೋವರ್ ಹೈ ಮಾಡಿ ಲೋ ಬ್ರೇಕ್ ಮಾಡ್ತಾ ಮಾಡ್ತಾ ಟ್ವೆಂಟಿ ಒನ್ ಸೆವೆನ್ ಹಂಡ್ರೆಡ್ ವರೆಗೂ ನಿಮ್ಗೆ ಕರ್ಕೊಂಡು ಹೋಗ್ಬೋದು. ಅದನ್ನು ಬ್ರೇಕ್ ಆದ್ರೆ twenty six hundred five hundred ಅಂತೂ ವಿಂಡೋ ಓಪನ್ ಇವೆ. ಓಕೆ, ಈಗ ಜಾಸ್ತಿ ಡಿಸ್ಕಷನ್ ಮಾಡಿ ಉಪಯೋಗ ಇಲ್ಲ. ವೈ? Because market ನಲ್ಲಿ ಒಂದು ಇಂಪಾರ್ಟೆಂಟ್ ಲೆವೆಲ್ ಈಗ ಬ್ರೇಕ್ ಡೌನ್ ಆಗಿದೆ, that is twenty two thousand two hundred level. ಯಾಕೆ ಟ್ವೆಂಟಿ ತೌಸಂಡ್ ಟೂ ಹಂಡ್ರೆಡ್ ನಾವು ಇಂಪಾರ್ಟೆಂಟ್ ಅಂತ ಅಂತ ಇದ್ವಿ ಅಂದ್ರೆ, ಸಿ here market ನಲ್ಲಿ ನಾನು ಡೇ ಆಂಗಲ್ ಪ್ರಕಾರ ನೋಡಿದ್ರೆ ಸರ್ ಪ್ರತಿ ಸಲ ಈ ಜಾಗದಲ್ಲಿ ಮಾರ್ಕೆಟ್ ಬೌನ್ಸ್ ಆಗ್ತಾ ಬರ್ತಾ ಇತ್ತು, ಎಕ್ಸೆಪ್ಟ್ this one, ಅಲ್ಲಿ ನಿಂತ್ಕೊಂಡು ಇಲ್ಲ. ಸೊ ಈಗ ಅದನ್ನೇ ಬ್ರೇಕ್ ಡೌನ್ ಮಾಡಿದಾನೆ ಅಂದ್ರೆ ಮಾರ್ಕೆಟ್ ಈ ರೀತಿ ಹೋಗ್ತಿರ್ತದ ಮೇಲ್ಗಡೆ, ups and down ups and downs ಅಂತ ಹೇಳಿ. ಈಗ ಮಾರ್ಕೆಟ್ ಏನಾಯ್ತು, ಬ್ರೇಕ್ ಡೌನ್ ಆದ ಅಂದ್ರೆ ಏನಾಯ್ತು, ಇಲ್ಲಿ ತಾಳ ತಪ್ಪಿದೆ, ಅಂದ್ರೆ ಟ್ರೆಂಡ್ ಬ್ರೇಕ್ ಡೌನ್ ಆಗಿದೆ. ಲೋವರ್ ಆಗಿ ಆಗಿ ಮಾರ್ಕೆಟ್ ಮೇಲೆ ಕೆಳಗಡೆ ಹೋಗಬಹುದು ಅನ್ನೋ ಚಾನ್ಸಸ್ ಹೆವಿ ಆಗಿ ಕುತ್ಕೊಂಡಿದೆ. So any pull back going to be a selling situation, please be careful here. Okay, gap up discussion ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ. ಫ್ಲಾಟ್ ಆದ್ರೆ ಆದಷ್ಟು ವೇಟ್ ಮಾಡಿ whether the market break down ಆಗ್ತಾನೆ ಅಂತೇಳಿ. ಇಲ್ಲ ಮೇಲ್ಗಡೆ ಹೋಗ್ತಾ ಅಂದ್ರೆ ನೀವೇನ್ ಮಾಡಿ ಹೆಜ್ ತಗೊಳ್ಳಿ. ಅಂದ್ರೆ ಹೆಜ್ ಏನ್ ಮಾಡ್ತೀರಿ, ಟ್ವೆಂಟಿ ಟೂ ತೌಸಂಡ್ ಕಾಲ್ ತಗೊಳ್ತಿದ್ರೆ ಅಂದ್ರೆ yes sir you can buy twenty two thousand call. ಆಮೇಲೆ ಮಾರ್ಕೆಟ್ ಟ್ವೆಂಟಿ ಟೂ ಟೂ ಹಂಡ್ರೆಡ್ ವರೆಗೆ ಹೋಗ್ತಾನೆ ಅಂದ್ರೆ ಟ್ವೆಂಟಿ ಟೂ ಹಂಡ್ರೆಡ್ ಕಾಲ್ ನ ಸೆಲ್ ಮಾಡ್ತೀರಿ. ಈ ರೀತಿ ಏನ್ ಮಾಡ್ತೀರಿ ನೀವು, plus one minus one situation ಮಾಡ್ಕೊಳ್ತೀರಿ. So bull call spread create ಆಗ್ತದೆ. ಇನ್ ಕೇಸ್ ನೀವು ಮಾರ್ಕೆಟ್ ಸಡನ್ಲಿ ಕೆಳಗಡೆ ಬಂದ್ರು ಕೂಡ ನೀವು ಹೆಜ್ಡ್ ಇರೋದ್ರಿಂದ ನಿಮ್ಗೆ ಯಾವುದೇ ಲಾಸ್ ಜಾಸ್ತಿ ಆಗುವುದಿಲ್ಲ. Okay, easiest way is in the Nifty is the down side ಅಂತ ಗೊತ್ತಾಯ್ತು. ಆಪ್ಷನ್ ಚೈನ್ ಆಬ್ವಿಯಸ್ಲಿ ಇವತ್ತು ಎಕ್ಸ್ಪೈರ್ ಆಗಿದೆ, ನಮಗೆ ಬೇಕಾದ ಸಿಕ್ಸ್ಟೀನ್ತ್ ಮೇ, because ಇಲ್ಲಿ ಓ I built up ಆಗಿರ್ತದೆ. So see here twenty two ತೌಸಂಡ್ಗೆ ಇಪ್ಪತ್ನಾಲ್ಕು ಲಕ್ಷ ಜನ ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ. ಆಮೇಲೆ ಇಪ್ಪತ್ತ ಎರಡು ಸಾವಿರಕ್ಕೆ ಮೂವತ್ತೊಂದು ಲಕ್ಷ ಜನ ಪುಟ್ ರೈಟಿಂಗ್ ಮಾಡ್ತಾರೆ. ಔಟ್ ಆಫ್ the ಮನಿ ಒಳಗೆ ಥಿಂಕ್ ಮಾಡಿ ಸರ್, ಅದ್ರೊಳಗಡೆ ಹದಿನೈದು ಲಕ್ಷ ಜನ twenty one nine hundred put write ಮಾಡ್ತಿದ್ದಾರೆ. ಆಸ್ ಆಫ್ ನಾವು ಟೆಕ್ನಿಕಲ್ ಚಾರ್ಟ್ ಪ್ರಕಾರ ನಾವು ಡಿಸ್ಕಷನ್ ಮಾಡಿದ ಪ್ರಕಾರ twenty one nine hundred break down ಆದ್ರೆ ಈಸಿಯೆಸ್ಟ್ ವೇ ಇದೆ ಅಂತೇಳಿ. ಸೊ ಪ್ರತಿಯೊಂದು level twenty one eight hundred six hundred level ಅವೆಲ್ಲ ಓಪನ್ ಆಗ್ತದೆ. ಸೊ ಇದಕ್ಕೆ ಇಂಪಾರ್ಟೆಂಟ್ ಇದೆ, please observe here. So highest O I at twenty two thousand ಇದೆ. ಆಮೇಲೆ ಅದನ್ನ ಬಿಟ್ಟರೆ ಟ್ವೆಂಟಿ ಟು ಒನ್ ಹಂಡ್ರೆಡ್ ಇದೆ. ಅಲ್ಲಿ ನಮಗೆ ಟ್ರೆಂಡ್ ಲೈನ್ ನಮ್ದು ರಿಜೆಕ್ಷನ್ ಲೆವೆಲ್ಸ್ ಕೂಡ ಬರ್ತದೆ. ಅಲ್ಲಿ ನೀವು ಸೆಲ್ಲಿಂಗ್ ಕೂಡ ತಗೋಬಹುದು on the base of the O I support. ಈ ರೀತಿ ನೀವು ನಿಫ್ಟಿ ಒಳಗಡೆ ಓದಿ ಕರೆಕ್ಟ್ ಆಗಿ ಅನಾಲಿಸಿಸ್ ಮಾಡ್ತೀರಿ. Let's go to the bank Nifty. Bank Nifty ಏನಾಗಿದೆ? ಸೊ BANK NIFTY ನಾವು ನಿನ್ನೆ ಡಿಸ್ಕಷನ್ ಮಾಡಿದಾಗೆ ನೀಟಾಗಿ ಕೆಳಗಡೆ ಬಂದಿದ್ದಾರೆ. ಸೊ ಆಸ್ ಆಫ್ ನಾವು ಒಂದು ಇಂಪಾರ್ಟೆಂಟ್ ಟ್ರೆಂಡ್ ಲೈನ್ ಡ್ರಾ ಮಾಡಿ ಇಟ್ಕೊಳ್ಳೋಣ. ಸೊ ಅದಕ್ಕೋಸ್ಕರ ನಾವು ಟ್ರೆಂಡ್ ಲೈನ್ ಬದಲು ಪ್ಯಾರಲಲ್ ಚಾನಲ್ ತಗೋತೀನಿ. See this one one two three four. Okay, market ನಲ್ಲಿ ನೋಡ್ಕೊಳ್ಳಿ ಸರ್, ಇದೊಂದು ರೋಡ್ ನಲ್ಲಿ ಹೋಗ್ತಾ ಇದೆ ಮಾರ್ಕೆಟ್. ಓಕೆ, ಆಸ್ ಆಫ್ ನಾವು ಮಾರ್ಕೆಟ್ ಎಕ್ಸಾಕ್ಟ್ಲಿ ಬಂದಿರೋದು ಆಕ್ಚುಲಿ BANK NIFTY ಈಗ ಎಕ್ಸಾಕ್ಟ್ಲಿ ಸಪೋರ್ಟ್ ಅಲ್ಲಿ ಬಂದ್ ನಿಂತ್ಕೊಂಡಿದೆ as per trend line support. Okay, ಈಗ ಮೂವಿಂಗ್ ಎವರೇಜ್ ಹಾಕಿದ್ರೆ ಏನು ಗೊತ್ತಾಗುತ್ತೆ, ಫಿಫ್ಟಿ ಡೇ ಮೂವಿಂಗ್ ಎವರೇಜ್ ಕೂಡ ಇವತ್ತು ಬ್ರೇಕ್ ಡೌನ್ ಆಗಿದೆ. That is forty eight thousand forty sorry forty seven thousand six. Okay, and forty eight three three one twenty day moving average ಮೇಲೆಗಡೆ ಇದೆ. ಓಕೆ, ನಾನೇನ್ ಮಾಡ್ತೀನಪ್ಪ ಅಂದ್ರೆ ಈಗ ಹದಿನೈದು ನಿಮಿಷಕ್ಕೆ ಸ್ವಿಚ್ ಮಾಡ್ತೀನಿ. ಹದಿನೈದು ನಿಮಿಷ ಸ್ವಿಚ್ ಮಾಡಿಬಿಟ್ಟು ವೆದರ್ the market ಇಲ್ಲಿ ಸಸ್ಟೈನ್ ಆಗ್ತಾನ ಅಥವಾ ಒನ್ ಅವರ್ ನಲ್ಲಿ ಸ್ವಿಚ್ ಮಾಡಿಬಿಟ್ಟು ವೆದರ್ ಸಪೋರ್ಟ್ ಇಲ್ಲೂ ಮತ್ತೊಂದು ಏನಾದ್ರು ಇದೆಯಾ ಅಂತ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡೋಣ. ಸೊ ಎಸ್, ಮಾರ್ಕೆಟ್ ನಿಂತಿರೋ ಲೆವೆಲ್ ಏನದಲ್ಲ very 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 important level ಕೂಡ ಇದೆ ಅಂತ ಗೊತ್ತಾಗ್ತದೆ.
ಯಾಕೆ? ಸಿ here market ನಲ್ಲಿ ಇಲ್ಲಿ earlier sir head and shoulder pattern ಮಾಡ್ಬಿಟ್ಟು ಮಾರ್ಕೆಟ್ ಮೇಲ್ಗಡೆ ಹೋಗಿದ್ದ ಒಂದು ಲೊಕೇಶನ್ ಇದೆ. ಅದ್ರ ಜೊತೆಗೆ ಇಲ್ಲಿ ಅರ್ಲಿಯರ್ ಮಾರ್ಕೆಟ್ ನಿಂತಿರುವ ಒಂದು ಟೈಮ್ ಕಾಣ್ತದೆ ನೋಡ್ಕೊಟ್ರು. ಓಕೆ, ಇಲ್ಲೂ ನಿಂತ್ಕೊಂಡಿದ್ದ ಆಮೇಲೆ ಕೆಳಗೆ ಹೊಡೆದಾನೆ. ಓಕೆ, ಇಲ್ಲಿಂದ ಬ್ರೇಕ್ಔಟ್ ಆದ್ಮೇಲೆ ಕಂಟಿನ್ಯೂಸ್ಲಿ ಮೇಲ್ಗಡೆ ಹೋಗಿದ್ದಾನೆ. So major level right ನಾವು forty seven five hundred going to be a support ಎರಡು ಕಡೆಯಿಂದ, ಒಂದು ಹಾರಿಜೆಂಟಲ್ ಸಪೋರ್ಟ್, ಒಂದು ಟ್ರೆಂಡ್ ಲೈನ್ ಸಪೋರ್ಟ್ ಕೂಡ ಆಗಿರೋದ್ರಿಂದ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ಮಾರ್ಕೆಟ್ ಇಲ್ಲಿಂದ ಪ್ರಾಫಿಟ್ ಬುಕಿಂಗ್ ಅಥವಾ ಶಾರ್ಟ್ ಕವರಿಂಗ್ ರ್ಯಾಲಿ ಒಂದು ಕೊಡಬಹುದು ಅನ್ನೋ ಚಾನ್ಸ್ ಇದೆ. ಸೊ ಅದಕ್ಕೋಸ್ಕರ in case only and only forty seven thousand three hundred ಆದ್ರು ಅಥವಾ forty seven thousand three fifty ಏನಾದ್ರು ಮಾರ್ಕೆಟ್ ಬ್ರೇಕ್ ಡೌನ್ ಆಗ್ತಿದೆ ಅಂದ್ರೆ ನೀವು ಸೆಲ್ ತಗೊಳ್ಳಿಕ್ಕೆ ಈಸಿ ಆಗ್ತದೆ. ಲೋವರ್ ಹೈ ಮಾಡಿದ್ರೆ ಫಸ್ಟ್ ಟಾರ್ಗೆಟ್ ಏನ್ ಮಾಡ್ತೀರಿ, ಫೋರ್ಟಿ ಸೆವೆನ್ ತೌಸಂಡ್ ಮಾಡಿ ಆಮೇಲೆ forty six thousand eight hundred ಆಮೇಲೆ ಫೋರ್ಟಿ ಸಿಕ್ಸ್ ಫೈವ್ ಹಂಡ್ರೆಡ್ ಕೂಡ ಥಿಂಕ್ ಮಾಡ್ಲಿಕ್ಕೆ ಈಸಿ ಇದೆ, provided market forty seven thousand three hundred ಕೆಳಗಡೆ ಹೋದ್ರೆ. ಇಲ್ಲ ಮಾರ್ಕೆಟ್ ನಮಗೆ ಫ್ಲಾಟ್ ಓಪನ್ ಆಗಿದನಪ್ಪ ಅಂದ್ರೆ forty seven five hundred forty seven six hundred open ಆಗಿದೆ ಅಂದ್ರೆ ಬೆಟರ್ ಮಾರ್ಕೆಟ್ ಅಲ್ಲಿ ಶಾರ್ಟ್ ಕವರಿಂಗ್ ರ್ಯಾಲಿ ಬರುತ್ತೆ ಅನ್ನೋ ಥಿಂಕ್ ಮಾಡೋಣ. ಸೊ ಅದಕ್ಕೆ ಏನ್ ಮಾಡ್ತೀನಿ, ಮೇಲ್ಗಡೆಯಿಂದ ಒಂದಿಷ್ಟು ಟ್ರೆಂಡ್ ಲೈನ್ ಡ್ರಾ ಮಾಡಿಟ್ಕೊಂಡು I will be ready for that one. Okay, ನೋಡಿ ಸರ್, ನಾನು ಮೇಲ್ಗಡೆಯಿಂದ ಟ್ರೆಂಡ್ ಲೈನ್ ಡ್ರಾ ಮಾಡಿಟ್ಕೊಂಡಿದ್ದೀನಿ. ಸೊ ಆಸ್ ಆಫ್ ನಾವು ಮಾರ್ಕೆಟ್ ನೋಡಿದ್ರೆ ಇಲ್ಲಿಂದ ಪ್ರತಿಯೊಂದು locations are the selling point ಆಗ್ತಾ ಬಂದಿದೆ. ಓಕೆ ಫೈನ್ ಸಿಯರ್, ಇದು ಆಲ್ ಟೈಮ್ ಹೈ ಸಮೀಪ ಇತ್ತು, ಅಲ್ಲಿಂದ ಮಾರ್ಕೆಟ್ ಫಾಲ್ ಆಗ್ತಿದೆ. ಒಂದ್ ಸಲಾನು ಮಾರ್ಕೆಟ್ ಪುಲ್ ಬ್ಯಾಕ್ ಮಾಡಿಲ್ಲ. ಪುಲ್ ಬ್ಯಾಕ್ ಮಾಡಿದಾಗೆಲ್ಲ ಮಾರ್ಕೆಟ್ ಎಲ್ಲ ಆಗ್ತದೆ, ಸೆಲ್ಲಿಂಗೇ ಆಗ್ತದೆ. ಸೊ ಅದೇ ರೀತಿ ಟರ್ನ್ ಅಂತೂ ಕಾಣ್ತಾ ಇಲ್ಲ ಮಾರ್ಕೆಟ್ ನಲ್ಲಿ. ಸೊ ಒಂದು ಟರ್ನ್ ಇಲ್ಲೊಂದು ಆಗ್ಬೋದು, around forty seven thousand seven fifty ಅವರ ಆಸ್ಪಾಸ್ ಬರ್ತದೆ. ಆಮೇಲೆ ನೀವೇನ್ ಮಾಡ್ತೀರಿ, ಇಲ್ಲಿಂದ ಕೂಡ ಮತ್ತೆ ಸೆಲ್ಲಿಂಗ್ ಹೊಡಿಲಿಕ್ಕೆ ಈಸಿಯಾಗಿ ಪೊಸಿಷನ್ ಸಿಗ್ಬೋದು. ಆಸ್ ಆಫ್ ನಾವು the trend line line ಪ್ರಕಾರ ಟ್ರೆಂಡ್ ಲೈನ್ ಪ್ರಕಾರ ಮಾರ್ಕೆಟ್ ಇಂದ ಸೆಲ್ಲಿಂಗ್ ಆಗ್ಬೋದು, ಮಾರ್ಕೆಟ್ ನಿಮಗೆ ಈಸಿಯಾಗಿ ಹಿಂಗ್ ತಗೊಂಡು ಹೋಗ್ಬೋದು. ಇಲ್ಲ ಮಾರ್ಕೆಟ್ ನಲ್ಲಿ ಇನ್ನೊಂದು ಸಿಚುವೇಶನ್ ನಲ್ಲಿ ವಿಚಾರ ಮಾಡೋಣ, forty seven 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 hundred ಆಸ್ಪಾಸ್ ಗ್ಯಾಪ್ ಅಪ್ ಓಪನ್ ಮಾಡಿದಾನಪ್ಪ. ಗ್ಯಾಪ್ ಅಪ್ ಓಪನ್ ಮಾಡಿದಂದ್ರೆ ಸರ್ ಮಾರ್ಕೆಟ್ ನಲ್ಲಿ ಟ್ರೆಂಡ್ ಲೈನ್ ರಿಜೆಕ್ಷನ್ ಅಂತೂ ಇದ್ದೇ ಇದೆ. So he will reject in the first instance. Okay, ಇಲ್ಲ ಸರ್ ರಿಜೆಕ್ಷನ್ ಕೂಡ ಆಗ್ತಾ ಇಲ್ಲ ಅಂದ್ರೆ ಸಿ here market ಇದನ್ನ ಹೋಲ್ಡ್ ಮಾಡಿದಾನ, ಹೈಯರ್ ಲೋ ಮಾಡ್ತಾನೆ ಅಂದ್ರೂ ಕೂಡ this highest positive market ಈ ಪ್ರೆಷರ್ ಕ್ರಿಯೇಟ್ ಮಾಡಿದ ಅಂದ್ರೆ it has to spend some time, at least ಒಂದ್ ಎರಡು ದಿನ ಮೂರ್ ದಿನ ಟೈಮ್ ಸ್ಪೆಂಡ್ ಮಾಡ್ತಾನೆ, ಅಥವಾ ಇಲ್ಲಿ ಅಕ್ಯುಮುಲೇಷನ್ ಆಗುತ್ತೆ, ಆಮೇಲೆ ಮಾರ್ಕೆಟ್ ಏನಾಗ್ತದೆ ರೆಸ್ಯೂಮ್ ಆಗ್ತದೆ ಅಪ್ಸೈಡ್ ಹೋಗ್ಲಿಕ್ಕೆ. ಸೊ ಆ ರೀತಿ ಘಟನೆಗಳನ್ನ ನಾವು ಇದು ಕಮಿಂಗ್ the weeks ನೋಡ್ಬೋದು. Okay, because of elections are running here. Okay, in case gap up ಕೂಡ ಆದ್ರೂ ಕೂಡ ಅರ್ಥ ಮಾಡ್ಕೊಂಡಿದ್ದೀರಿ. ಸೊ ಇಲ್ಲಿ ಕಾನ್ಸಂಟ್ರೇಷನ್ ಅಪ್ಸೈಡ್ ಹೋಗೋ ಚಾನ್ಸ್ ಇರೋದ್ರಿಂದ ಜಾಸ್ತಿ ನೀವೇನ್ ಮಾಡ್ತೀರಿ ಅಂದ್ರೆ ಆಪ್ಷನ್ ಸೆಲ್ಲಿಂಗ್ ಸ್ಟ್ರಾಟಜಿಗಳನ್ನ ಮಾಡ್ತೀರಿ. ಹೇಗೆ ಸಿ here market ಅಲ್ಲಿ ಫೋರ್ಟಿ ಏಟ್ ತೌಸಂಡ್ ಒಂದು ಕ್ಲೋಸ್ ಆಗ್ಬೋದು ಅಥವಾ forty eight five hundred close ಆಗ್ಬೋದು ಒಂದು ವಿಚಾರ ಇದ್ರೆ ನೀವೇನ್ ಮಾಡ್ತೀರಿ ಅಂದ್ರೆ you will do the straddle ಅಥವಾ ಸ್ಟ್ರಾಂಗಲ್ ಮಾಡಿ ಅದಕ್ಕೆ ಹೆಜ್ಜಿಂಗ್ ಕೊಡ್ತೀರಿ, ಐರನ್ ಫ್ಲೈ ಮತ್ತು ಐರನ್ ಕಾಂಡರ್ ಆಗ್ತದೆ, ಈಸಿಯೆಸ್ಟ್ ವೇ. ಇಲ್ಲ ಬ್ರೇಕ್ ಡೌನ್ ಆದ್ರೆ ನಾಳೆ forty seven thousand three hundred then market ನಿಮಗೆ ಈಸಿ ಮೂಮೆಂಟ್ ಕೊಡ್ಲಿಕ್ಕೆ BANK NIFTY ಚೆನ್ನಾಗಿ ರೆಡಿ ಇದ್ದಾನೆ, ಆಪ್ಷನ್ ಬೈಯಿಂಗ್ ಮಾಡ್ಲಿಕ್ಕೆ ಕೂಡ ನೀವು ಉತ್ಸಾಹ ತೋರಿಸ್ತೀರಿ ಅಂತ ತಿಳ್ಕೊಂಡಿದ್ದೀನಿ. ಓಕೆ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಕೂಡ ಆದ್ರೂ ಕೂಡ ನಾವೇನ್ ಮಾಡೋಕೆ ಒಂದು ಪ್ಲಾನ್ ಹಾಕಿದ್ವಿ. ಆದ್ರೆ ಇದ್ ಮಿಡಲ್ ಇದ್ರೆ ಯಾವುದೇ ಟ್ರೇಡ್ಗಳನ್ನ ಜಾಸ್ತಿ ಎಕ್ಸಿಕ್ಯೂಟ್ ಮಾಡ್ಲಿಕ್ಕೆ ಹೋಗುವುದಿಲ್ಲ. ಓಕೆ, ಓನ್ಲಿ ಈಗ selling on the rise, selling on the rise ಅನ್ನೋ ಸಿಚುವೇಶನ್ ಸಿಕ್ಕಿದೆ, we will use it in a proper way.
Let's go to option chain. Option chain ನೋಡಿದ್ರೆ ಏನ್ ಗೊತ್ತಾಗುತ್ತೆ? ಮೇನ್ಲಿ ಸಿ here, market ನಲ್ಲಿ ಹೆವಿ ಓ I built up ಎಲ್ಲಾಗಿದೆ. As of now see here, market ನಲ್ಲಿ ಹೆವಿ ಓ I built up ಇರೋದು ಔಟ್ ಆಫ್ the money ಒಳಗಡೆ ಒಂದು ಫೋರ್ಟಿ ಸೆವೆನ್ ತೌಸಂಡ್ ಇದೆ, ಅದು ಹನ್ನೆರಡು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ಇದೆ. ಓಕೆ, ಅಂಡ್ ಪುಟ್ ನಲ್ಲಿ ಇನ್ನೊಂದು ಅಟ್ the money ಸಮೀಪ ಫೋರ್ಟಿ ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ಗೆ ಹದಿಮೂರು ಲಕ್ಷ ಮೂವತ್ತಾರು ಸಾವಿರ ಪುಟ್ ರೈಟರ್ಸ್ ಇದ್ದಾರೆ. ಓಕೆ ಸರ್, ಕಾಲ್ ರೈಟರ್ಸ್ ಏನಾದ್ರು ಇದ್ದಾರೆ? ರೈಟ್, ಫೋರ್ಟಿ ಸೆವೆನ್ ಫೈವ್ ಹಂಡ್ರೆಡ್ಗೆ ಕಂಪ್ಯಾರಿಟಿವ್ಲಿ ಸಿ here ಏಳು ಲಕ್ಷದ ಎಂಬತ್ತೈದು ಸಾವಿರ, ನಾಲ್ಕು ಲಕ್ಷ, ಹತ್ತು ಲಕ್ಷ ಅಂತ ಥಿಂಕ್ ಮಾಡಿದ್ರೆ, ಈ ಕಡೆ ಈ ಕಡೆ ಥಿಂಕ್ ಮಾಡಿದ್ರೆ ಎಸ್ ಫೋರ್ಟಿ ಸೆವೆನ್ ಫೈವ್ ಹಂಡ್ರೆಡ್ಗೆ ಮತ್ತು ಫೋರ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ಗೆ ಹೈ ಓ I ಇದೆ. ಬಟ್ ಕಂಪ್ಯಾರಿಟಿವ್ಲಿ ಥಿಂಕ್ ಮಾಡಿದ್ರೆ ಪುಟ್ ಸೈಡ್ ನಲ್ಲಿ ಹದಿಮೂರು ಲಕ್ಷ ಇರೋದು ನೋಡಿದ್ರೆ there is could be a short covering ಬರಬಹುದು ಅನ್ನೋ ಚಾನ್ಸ್ ಇದೆ. ಶಾರ್ಟ್ ಕವರಿಂಗ್ ಅಂದ್ರೆ ಏನಾಗುತ್ತೆ, ಮಾರ್ಕೆಟ್ ನಲ್ಲಿ ಸೆಲ್ ಮಾಡಿದವರು ತಮ್ಮ ಪೊಸಿಷನ್ಸ್ ನ ರಿಕವರ್ ಮಾಡಬಹುದು. ಸೊ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂದ್ರೆ ಓ I data ಅಷ್ಟು ಚೆನ್ನಾಗಿ ವರ್ಕ್ ಆಗ್ತಾ ಇಲ್ಲ, because market important support to resistance ಗಳನ್ನ ಕ್ಲೀನ್ ಆಗಿ ಬ್ರೇಕ್ಔಟ್ ಬ್ರೇಕ್ ಡೌನ್ ಮಾಡ್ತಿರ್ಬೇಕಾದ್ರೆ the market ನಲ್ಲಿ ಅಷ್ಟು ಚೆನ್ನಾಗಿ ಓ I data work ಆಗ್ತಿರ್ದಿಲ್ಲ. ನೀವ್ ಏನ್ ಮಾಡ್ಬೇಕಂದ್ರೆ ಇಂಪಾರ್ಟೆಂಟ್ ಲೆವೆಲ್ ಬ್ರೇಕ್ ಆಗುವಾಗ ಓ I data ಏನ್ ಚೇಂಜ್ ಆಗ್ತಿದ್ದನ್ನ ಲೈವ್ ಅಲ್ಲಿ ನೋಡಿ ನೀವು ಪೊಸಿಷನ್ ತಗೊಳ್ಳಿಕ್ಕೆ ಪ್ರಯತ್ನ ಪಡ್ತೀರಿ, ಆಮೇಲೆ ಟ್ರೇಡ್ ಕೂಡ ನೀಟಾಗಿ ಮಾಡ್ತೀರಿ. So let's go to the Fin Nifty. Fin Nifty ನಲ್ಲಿ ಕೊಡ್ರಿ, market same to same bank Nifty ತರ ಏನಿದೆ, ಬ್ರೇಕ್ ಡೌನ್ ಆಗ್ತಾ ಆಗ್ತಾ ಆಲ್ಮೋಸ್ಟ್ ಟ್ವೆಂಟಿ ಒನ್ ತೌಸಂಡ್ ಗೆ ಬಂದು ಕುತ್ಕೊಂಡಿದ್ದಾನೆ ಈಗ. ಸೊ ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಮಾರ್ಕ್ ಮಾಡ್ಬಿಟ್ರೆ where are the market is heading ಅಂತ ಗೊತ್ತಾಗ್ತದೆ. ಸಿ here, ಇಲ್ಲೂ ಕೂಡ same to same bank Nifty ತರ ಒಂದು ಪ್ಯಾರಲ್ ಚಾನಲ್ ಹಾಕೋಣ ಕ್ವಿಕ್ಲಿ. ಸಿ here ಒಂದು ಎರಡು ಮೂರು, ಎಸ್ ಮಾರ್ಕೆಟ್ ಕೂಡ ಎಕ್ಸಾಕ್ಟ್ಲಿ ಸಪೋರ್ಟ್ ಅಲ್ಲಿ ನಿಂತ್ಕೊಂಡಿದ್ದಾನೆ. ಓಕೆ, ಹಾರಿಜೆಂಟಲ್ ಸಪೋರ್ಟ್ ಇದೆಯಾ? ಎಸ್ ಸರ್, ಮಾರ್ಕೆಟ್ ನಲ್ಲಿ ಹಾರಿಜೆಂಟಲ್ ಸಪೋರ್ಟ್ ಕೂಡ ಇದೆ. ಯಾವ ಲೆವೆಲ್ ಅಪ್ಪ ಅಂದ್ರೆ twenty one thousand level. So multiple points ಇರೋದ್ರಿಂದ ಇಲ್ಲಿ ನೋಡ್ಕೊಳ್ರಿ, ಅಂಡ್ ಟ್ರೆಂಡ್ ಲೈನ್ ಸಪೋರ್ಟ್ ಕೂಡ ಇರೋದ್ರಿಂದ the market can short covering rally ಕೊಡಬಹುದು. ಇಲ್ಲ ಟ್ವೆಂಟಿ ಒನ್ ತೌಸಂಡ್ ಅನ್ನ ಮಾರ್ಕೆಟ್ ಬ್ರೇಕ್ ಡೌನ್ ಆಗ್ತಿದ್ದಾನಂದ್ರೆ ಸರ್ ನೆಕ್ಸ್ಟ್ ಟಾರ್ಗೆಟ್ ನಿಮ್ಗೆ ಸಿಗೋದು ಟ್ವೆಂಟಿ ತೌಸಂಡ್ ಏಟ್ ಹಂಡ್ರೆಡ್ ಅಥವಾ ಟ್ವೆಂಟಿ ತೌಸಂಡ್ ಫೈವ್ ಹಂಡ್ರೆಡ್ ಅಂತ ಥಿಂಕ್ ಮಾಡ್ಲಿಕ್ಕೆ ಓವರ್ the week ನೀವು ವಿಚಾರ ಮಾಡ್ತೀರಿ. ಇಲ್ಲ ಮಾರ್ಕೆಟ್ ನಲ್ಲಿ ಏನೇನಾಗ್ಬೋದು ಸರ್, ಗ್ಯಾಪ್ ಅಪ್ ಆದಂತ twenty one thousand two fifty ಅದು ಗ್ಯಾಪ್ ಅಪ್ ಆಗ್ತಾನೆ. ಸೊ ಆ ಸಿಚುಯೇಷನ್ ನಲ್ಲಿ ಏನಾಗ್ಬೋದು ಅಂದ್ರೆ ಮಾರ್ಕೆಟ್ ನಲ್ಲಿ ಸೆಲ್ ಆನ್ ರೈಸ್ ಅನ್ನುವ ಸಿಚುಯೇಷನ್ ಕೂಡ ಬರಬಹುದು. ವೈ? ಸಿ here market ನಲ್ಲಿ ಶೋಕಾಸ್ ಏನ್ ಮಾಡ್ತಾ ಇದ್ದಾನೆ, so sell rise sell rise sell rise sell. ಈಗ ಕೂಡ market in case pull back ಆಗಿದ್ದಾನೆ, ಟ್ವೆಂಟಿ ಒನ್ ಟೂ ಫಿಫ್ಟಿ ವರೆಗೂ ಬಂದಿದ್ದಾನೆ. ಆವಾಗ ಮಾರ್ಕೆಟ್ ಏನಾಗುತ್ತೆ, ಸೆಲ್ ಆಗಬಹುದು ಅನ್ನೋ ಚಾನ್ಸ್ ಇದೆ. ಸೊ ಸಿಚುಯೇಷನ್ ಏನಿದೆ ಅದರ ಪ್ರಕಾರ ಆ ಡಿಮಾಂಡ್ ಪ್ರಕಾರ ನಾವು ಟ್ರೇಡ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀವಿ. ಸೊ ಗ್ಯಾಪ್ ಅಪ್ ಓಪನ್ ಆದ್ರೂ ಕೂಡ ಇಲ್ಲಿ ಅನಾಲಿಸಿಸ್ ನ ಅದೇ ರೀತಿ ಮಾಡ್ಕೊಳ್ಳಿ for selling purpose only. Okay, gap down ಆದಂತೂ ಕೂಡ ಅರೌಂಡ್ ಟ್ವೆಂಟಿ ಒನ್ ತೌಸಂಡ್ ಆಸ್ಪಾಸ್. So as of hundred point gap down ಅಂತ ವಿಚಾರ ಮಾಡಿದ್ರೆ ಲೋವರ್ ಆದ್ರೆ ಈಸಿಯೆಸ್ಟ್ ಇದೆ twenty thousand eight hundred twenty thousand six hundred ಅಂತ ಥಿಂಕ್ ಮಾಡ್ಲಿಕ್ಕೆ. ಸೊ ಈಗ ಇನ್ ಕೇಸ್ ಫ್ಲಾಟ್ ಆಗಿ ಟ್ರೇಡ್ ಆಗ್ತಾ ಇದ್ದಾನೆ ಅಂದ್ರೆ we wait for a levels. Okay, ಒಂದು ಮಾರ್ಕೆಟ್ ಇದನ್ನ ಬ್ರೇಕ್ ಡೌನ್ ಆಗ್ಬೇಕು, ಇಲ್ಲ ಮೇಲ್ಗಡೆ ಹೋಗ್ತಿದೆ ಅಂದ್ರೆ ನಾವೇನ್ ಮಾಡ್ಬೇಕಂದ್ರೆ ಪ್ರಾಪರ್ ಹೆಜ್ ಪೊಸಿಷನ್ಸ್ ಗಳನ್ನ ಮಾಡೋಣ. ಪ್ರಾಪರ್ ಹೆಜ್ ಪೊಸಿಷನ್ಸ್ ಅಂದ್ರೆ ಇನ್ ಕೇಸ್ ನಿಮ್ಮ target twenty one three hundred ಇದ್ರೆ, ಬುಲಿಶ್ ಇದ್ರೆ ನೀವು twenty one thousand two hundred call ನ ಬೈ ಮಾಡ್ತೀರಿ, ಟ್ವೆಂಟಿ ಒನ್ ತ್ರೀ ಹಂಡ್ರೆಡ್ ಕಾಲ್ ನ ಸೆಲ್ ಮಾಡ್ತೀರಿ. ಇದರಿಂದ ಏನಾಗುತ್ತೆ, ಬುಲ್ ಕಾಲ್ ಸ್ಪ್ರೆಡ್ ಆಗ್ತದೆ. ಇನ್ ಕೇಸ್ ಮಾರ್ಕೆಟ್ ನಿಮ್ಮ ವಿರುದ್ಧ ಹೋದ್ರು ಅಥವಾ ಕೆಳಗಡೆ ಹೋದ್ರು ಕೂಡ ಹೆಜ್ಡ್ ಪೊಸಿಷನ್ ಇರೋದ್ರಿಂದ ನೀವು ಲಾಸ್ ಕಡಿಮೆ ಆಗ್ತೀರಿ. ಇಲ್ಲ ಮಾರ್ಕೆಟ್ ಮೇಲ್ಗಡೆ ಹೋದ್ರೆ ಆಬ್ವಿಯಸ್ಲಿ ನೀವೇನ್ ಮಾಡ್ತೀರಿ, ನಿಮ್ ಹೆಜ್ಜಿಂಗ್ ಪೊಸಿಷನ್ ಇಂದ ಜಾಸ್ತಿ ದುಡ್ಡು ಮಾಡ್ಕೊಳ್ತೀರಿ. ಸೊ Blindly call buying, option put buying ಮಾಡ್ಲಿಕ್ಕೆ ಹೋಗ್ಬಾರ್ದು ಅಂತ ಒಂದೊಂದು ನಿಮಗೆ ಒಂದು ಜಸ್ಟ್ ಸಲಹೆ ಇದೆ. So use it properly, because anything is not update in the Telegram. Okay, that is already ನಾವೀಗ ಡಿಸ್ಕಷನ್ ಮಾಡ್ತಿರೋದಿದೆ. So anyway here option chain ನೋಡಿದ್ರೆ ಟ್ವೆಂಟಿ ಒನ್ ತೌಸಂಡ್ ಆಸ್ಪಾಸ್ ಸಮೀಪ ನಾಲ್ಕು ಲಕ್ಷ ಓಕೆ ಪುಟ್ ರೈಟರ್ ಇದ್ದಾರೆ. ಓಕೆ, ಹೆವಿ ಪುಟ್ ರೈಟರ್ಸ್ ಇಲ್ಲಿದ್ದಾರೆ ಟ್ವೆಂಟಿ ಒನ್ ತೌಸಂಡ್ ಒನ್ ಹಂಡ್ರೆಡ್ಗೆ. ಸೊ ಮೂರು ಲಕ್ಷ ಜಿನ್ನೆ ಏನಿದ್ದಾರೆ ಕಾಲ್ ರೈಟರ್ಸ್ ಇದ್ದಾರೆ. ಸೊ ಒಂದ್ ಪಾಯಿಂಟ್ ಅಂತೂ ಗೊತ್ತಾಗ್ತದೆ, twenty one thousand break down as per technical chart ನಿಮಗೆ ಮಾರ್ಕೆಟ್ ಓಡಿಸ್ತಾನೆ till twenty thousand nine hundred. ಆವಾಗ ಟ್ವೆಂಟಿ ತೌಸಂಡ್ ಏಟ್ ಹಂಡ್ರೆಡ್ ಕೂಡ ವಿಂಡೋ ಓಪನ್ ಆಗ್ತದೆ ಅಂತ ಟೆಕ್ನಿಕಲ್ ಓ I data ಪ್ರಕಾರ ಕಾಂಬಿನೇಷನ್ ಅಲ್ಲಿ ಕಲ್ಕೋತೀವಿ. ಸೊ ಇವತ್ತು ಜಾಸ್ತಿ ಟೆಲಿಗ್ರಾಮ್ ನಲ್ಲಿ ನಾನು ಅಪ್ಡೇಟ್ ಮಾಡಲಿಲ್ಲ. ಫಸ್ಟ್ ಹಾಫ್ ನಲ್ಲಿ ನಾವೇನ್ ಮಾಡಿದ್ವಿ, ಲೈವ್ ಟ್ರೇಡಿಂಗ್ ಮಾಡ್ತಿದ್ವಿ ನಮ್ಮ ಕ್ಲಾಸ್ ಮೆಂಬರ್ಸ್ ಜೊತೆ. ಆಮೇಲೆ ಸೆಕೆಂಡ್ ಹಾಫ್ ನಲ್ಲಿ ಕೂಡ ಕಂಪ್ಲೀಟ್ಲಿ ಮಾರ್ಕೆಟ್ ಈ ರೀತಿ ಬ್ಲಡ್ ಬಾತ್ ಕಂಪ್ಲೀಟ್ಲಿ ಶೋಕಾಸ್ ಮಾಡ್ತಾ ಇದ್ದ, ನಮ್ ಪೊಸಿಷನ್ ಜಾಸ್ತಿ ಅಡ್ಜಸ್ಟ್ಮೆಂಟ್ ಮಾಡ್ತಾ ಇದ್ವಿ. So that is why Telegram update ಅಷ್ಟು ನೀಟಾಗಿ ಆಗಿರ್ಲಿಲ್ಲ. Anyway, because whatever the ನಾವು ಡಿಸ್ಕಷನ್ ಮಾಡಿರೋ ಲೆವೆಲ್ಗಳೇ ನೀಟಾಗಿ ವರ್ಕ್ ಆಗಿರ್ಬೇಕಾದ್ರೆ ಹೊಸ ಹೊಸ ಪೋಸ್ಟ್ಗಳು ಮಾಡಿ ಉಪಯೋಗ ಇರಲಿಲ್ಲ ಅಂತ ಯಾವುದೇ ಪೋಸ್ಟ್ ಮಾಡಿಲ್ಲ. ಸೊ ಯೂಟ್ಯೂಬ್ ಅನಾಲಿಸಿಸ್ ನಾವ್ ಏನೇನ್ ನಾವು ಮಾಡ್ತೀವಲ್ಲ, ಕ್ಲೀನ್ ಆಗಿ ಏನೇನ್ ಪಾಯಿಂಟ್ ಲೆವೆಲ್ ಹೇಳಿರ್ತೀವಿ ಎಲ್ಲ ಬರೆದಿಟ್ಕೊಳ್ರಿ. ಇನ್ ಕೇಸ್ ಡೌಟ್ಸ್ ಇದ್ರೆ ನೀವೇನ್ ಮಾಡ್ತೀರಿ, ಮೆಸೇಜ್ ಮಾಡ್ತೀರಿ, ಟೆಲಿಗ್ರಾಮ್ ಅಲ್ಲಿ ಕೂಡ ಕೇಳ್ತೀರಿ. ಆಮೇಲೆ ಏನ್ ಮಾಡ್ತೀರಿ ಅಂದ್ರೆ ಇನ್ ಕೇಸ್ ಫೋನ್ ಕೂಡ ಹಚ್ಚಿ ಡೌಟ್ಸ್ ನ ಕ್ಲಾರಿಫೈ ಮಾಡ್ಕೊಳಿಕ್ ನೋಡ್ತೀರಿ. ಇದೇ ಇಪ್ಪತ್ತೆಂಟು ಮೇ ಇಂದ ಜೂನ್ ಒಂದರ ಒಳಗಡೆ ಓಕೆ ನಾವು ಏನ್ ಮಾಡ್ತೀವಿ, ಬ್ಯಾಚ್ ನಂಬರ್ ಫೈವ್ ಶುರು ಮಾಡ್ತಿದೀವಿ. ಇನ್ ಕೇಸ್ ಇಂಟ್ರೆಸ್ಟೆಡ್ ಇದ್ರೆ do come and join with us, because most of peoples ನೀವೇನ್ ಮಾಡ್ತೀರಿ, ನನ್ನ ಹತ್ರ ಸಜೆಷನ್ಸ್ ಬರೋರು ಕೇಳೋರು ಲಾಸ್ ಮಾಡ್ಕೊಳ್ತಿದ್ರಿ. ಆ ಲಾಸ್ ಹೆಂಗಿದೆ ಅಂದ್ರೆ ನನ್ನ ಫೀಸ್ಗಿಂತ ಹತ್ತು ಪಟ್ಟು ಲಾಸ್ ಮಾಡ್ತಿರ್ತಾರೆ, ಆದ್ರೂ ಕೂಡ ಜಾಯ್ನ್ ಆಗೋದಿಲ್ಲ. I don't know why. Okay, ಮತ್ತೆ ಬಂದು ಸಜೆಷನ್ಸ್ ಕೇಳ್ತಾರೆ, ಕಲೀರಿ ಸರ್, ಕಲ್ತ ಮೇಲೆ ನೀವ್ ಏನ್ ಬೇಕಾದ್ ಮಾಡಿ, because ಕಲ್ತ ಮೇಲೆ ನಿಮ್ಗೆ ಗೊತ್ತಾಗುತ್ತೆ ನಿಮ್ ತಪ್ಪುಗಳೇನಿದೆ, ನೀವು ನೀಟಾಗಿ ವರ್ಕ್ ಮಾಡ್ಬೇಕು ಬಾರದು, ಹೆಂಗ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ತದೆ ನಿಮಗೆ. So that is why I am just preferring you to come to our class and you can join and learn the all those things which are needed for your daily trade setup. So ನಿಮಗೆ ಈ ವಿಡಿಯೋ ಇಷ್ಟ ಆಗಿರ್ಬೇಕು, ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much.